ಕಾಂಟ್ರರಿ ಏನ್ ಹೇಳ್ತಾರೆ ಗೊತ್ತಾ? ವಾಕ್ ಮಾಡದೇ ಇದ್ರೆ ಅವ್ರ ಕಾಲ್ ಕೆಟ್ಟೋಗುತ್ತೆ ಅಂತಾರೆ. ಮತ್ ಬಾಯಿಗೆ ಬಂದಿದ್ದೆಲ್ಲ ಹೇಳ್ತಿರಲ್ಲ.
ಕ್ರಿಮಿನಲ್
Where is the question of review in a criminal petition? No question of any review.
ಅದ್ರಲ್ಲಿ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕೊಂಡಿದ್ದೀನಿ. ಪಿಟಿಷನ್ is allow ಆಗಿದೆ ತ್ರೀ ಒನ್ ಟ್ವೆಂಟಿ ಫೋರ್ ಅಲ್ಲಿ.
ಆ
ನಾನು ಪಾರ್ಟಿನೇ ಮಾಡಿಲ್ಲ criminal.
Challenge it in the Supreme Court. I can't do anything. If the order has been passed by this court, it can't be recalled by this court. ನಿಮ್ಗೆ ಅರ್ಥ ಆಯ್ತಾ ತಾನು ಹೇಳಿದ್ದು? ನಿಮ್ ಪ್ರಕಾರ ಏನು ಅಂದ್ರೆ ನನ್ನನ್ನು ಪಾರ್ಟಿ ಮಾಡ್ದಲ್ನೇ ಒಂದು ಆರ್ಡರ್ ಈ ಕೋರ್ಟ್ನವ್ರು ಮಾಡ್ಬಿಟ್ಟಿದ್ದಾರೆ ಅಂತ.
ಹೌದು.
ಮಾಡಿದ್ರೆ ಅದರದ್ದು ರೆಮಿಡಿ ಬೇರೆ ಕಡೆ ಇದೆ, ನೀವು ಅದನ್ನ ಮಾಡಿ. ಇಲ್ಲಿ ನಾನೇನ್ ಮಾಡ್ಲಿ ಅದಕ್ಕೆ? ರೀಕಾಲ್ ಮಾಡ್ಲಾ ಆರ್ಡರ್ನ?
ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕೊಂಡಿದ್ದೀನಿ.
ಅಲ್ಲ ಇವರೇ, ಮ್ಯಾಟ್ರ್ ಮುಗ್ದೋಗಿದ್ಯಲ್ಲ, ಮುಗ್ದೋಗಿರೋ ಮ್ಯಾಟ್ರಲ್ಲಿ ಏನ್ ಇಂಪ್ಲೀಡ್ ಮಾಡ್ತೀರಿ?
ಹೌದು, ಮುಗ್ದು.
You understand that? Do whatever that is necessary.
ಮತ್ತೆ.
Submission, please, my lord. The D V Act proceedings was initiated by the respondent herein. That was interim maintenance was granted. Whereas I have filed a suit for declaration of nullity of marriage because she is having a living spouse at the time of entering into con- marriage with me. That suit has been decreed and nullity is declared. Hence, uh, that revision uh, may kindly be posted before the court for consideration of interim.
When did you file?
It was filed on uh, the in twenty-three, my lord, fifteen eleven twenty twenty-three. That matter was came up before the uh, honorable court and
ಮತ್ತೆ what is ಬರುತ್ತೆ ಬಿಡಿ, ನೋ ಅರ್ಜೆನ್ಸಿ.
ಅಲ್ಲ ಇಂಟೀರಿಯರ್ ಆಯ್ತು. ಆಮೇಲೆ I will consider on main ಅಂತ ಅಂದ್ಬಿಟ್ಟು that was March.
ನಾನಲ್ಲ ಅದನ್ನ ಮಾಡಿದವರು, ಗೊತ್ತಾಯ್ತಲ್ಲ ನಿಮ್ಗೆ?
ಗೊತ್ತಾಯ್ತು ಸ್ವಾಮಿ.
ಅಷ್ಟು ತೊಂದರೆ ಇದ್ರೆ ಅವ್ರನ್ನೇ ಮೂವ್ ಮಾಡಿ.
ಮಾರ್ಚ್ ಅಲ್ಲಿ ದಯವಿಟ್ಟು ಸ್ವಾಮಿ, ಇದು ರಿಕವರಿಗೆ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಆಗಿದೆ.
ನೋ ಇಲ್ರೇ, ನಿಮ್ಗೆ ಆತರ ಏನಾದ್ರು ತೊಂದರೆ ಇದ್ರೆ ಯಾರ ಆತರ ಆರ್ಡರ್ ಮಾಡಿದ್ರು ಅವ್ರನ್ನ ಮೂವ್. ನಿಮಗೆ ಮಾಡಿದ್ರಿ, ರಿಲೀಸ್ ಮಾಡಿ ಹೋಗ್ಬಿಟ್ರಿ ಅಂತ. I am telling you that is the shortest date I can give you.
May be given.
If you want, you can have it. ಬೇರೆ ಮ್ಯಾಟರ್ಸ್ ಎಲ್ಲ ತುಂಬಾ ಲಿಸ್ಟ್ ಆಗಿದೆ. ನೂರ್ the ನೂರ್ ಮ್ಯಾಟ್ರ್ ಹಾಕೋತಾ ಇದೀನಿ ಎವ್ರಿ ಡೇ.
ಆಯ್ತು ಆಯ್ತು.
ಐದು ಮುಕ್ಕಾಲು ಆರು ಗಂಟೆ ತನಕ ಕೂತ್ಕೋತಾ ಇದೀನಿ. ಇನ್ನೆಷ್ಟೊತ್ತು ಮಾಡಕ್ಕಾಗತ್ತೆ? ನಾಲ್ಕು ಮುಕ್ಕಾಲು ಕೋರ್ಟ್ ಕ್ಲೋಸ್ ಆಗುತ್ತೆ. ಆರ್ ಎಸ್ ಎನ್ ಓಲ್ಡ್ ಮ್ಯಾಟರ್ಸ್ ಇದೆ. I to reach, no? Please understand.
Because if they
ಒಂದೂವರೆ, ಒಂದು ಐವತ್ತು, ಒಂದು ಮುಕ್ಕಾಲು, ಎರಡು ಗಂಟೆ ತನಕ ಕೂತ್ಕೋತೀನಿ. ಲಂಚ್ ಅವರ್ ಅರ್ಧ ಗಂಟೆ ಸ್ಕಿಪ್ ಮಾಡಿ ಸಾಯಂಕಾಲನೂ one hour, one and half hours extra ಕೂತ್ಕೋತಾ ಇದ್ದೀನಿ. ಇನ್ನೆಷ್ಟು ಮಾಡೋಕ್ಕಾಗತ್ತೆ? You have some patience. See, both both jurisdictions are given to me, both criminal R P, all criminal R Ps and old R S A, old R S A up to two thousand twelve.
ಹೌದು, ಇದರಲ್ಲಿ ಇದರಲ್ಲಿ ನಲ್ಲಿಟಿ ಡಿಕ್ಲೇರ್ ಆಗಿರೋದ್ರಿಂದ ಪ್ರೆಸ್ ಮಾಡಿದೆ.
ನಾವು ನೋಡ್ಕೊಂಡು ಅದನ್ನೆಲ್ಲ ನೋಡ್ಕೊಂಡು ಮಾಡ್ಬೇಕು.
Please my lord.
ನೂರ್ ನೂರ ಇಪ್ಪತ್ತು ಕೇಸ್ ಹಾಕೋತೀನಿ ಎವ್ರಿ ಡೇ. ಇನ್ನೆಷ್ಟು ಮಾಡಕ್ಕಾಗತ್ತೆ? ಇನ್ನು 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 ಅದಕ್ಕಿಂತ ಜಾಸ್ತಿ ಮಾಡಕ್ ಹೋದ್ರೆ ಅದು ಸುಮ್ಮನೆ ಅದು ಮಾಕರಿ ಆಫ್ ಜಸ್ಟಿಸ್ ಅಷ್ಟೇ.
ನಲ್ಲಿ ನಲ್ಲಿಟಿ ಆಫ್ ಡಿಕ್ಲೇರ್ ಆಗಿರೋದ್ರಿಂದ I will place it.
Please nullity ಆದ್ರೂ ಕೂಡ ನೀವು ಆಕೆ ಜೊತೆಗಿದ್ರಲ್ಲ, ಅದಾದ್ಮೇಲೆ ನೋಡೋಣ.
Oblige oblige ಆಯ್ತು.
ತರ್ಟಿ ಸೆವೆನ್ ಏನು ಅಂತ ಹೇಳಿ ಇವ್ರೆ.
ಹೌದು, ಇಪ್ಪತ್ತೊಂದನೇ ಇಸ್ವಿಯಿಂದ ಅಡ್ಮಿಟ್ ಆಗಿದ್ದಿಲ್ಲ, ಸಮಯ ಕೊಡಲ್ಲ. ಇವತ್ತು ಆರ್ಗ್ಯುಮೆಂಟ್ ಮಾಡ್ಬೇಕು. ಇವಾಗ ಬೆಳಗ್ಗೆಯಿಂದ ನೋಡಿದ್ರಲ್ಲ ಎಲ್ಲರೂ, ಹೊಸ ಕೇಸ್ನವ್ರು ಅರ್ಜೆನ್ಸಿ ತೋರಿಸ್ತಾ ಇದ್ದಾರೆ. ನೀವು ಮೂರು ವರ್ಷ ಆಯ್ತು ಅಡ್ಮಿಷನ್ ಇಲ್ಲ, ಇವತ್ತು ಆರ್ಗ್ಯುಮೆಂಟ್ ಮಾಡಿದ್ರೆ ವಜಾ ಮಾಡ್ತೀನಿ.
Have it tomorrow. Tomorrow.
No tomorrow and all this business. You can not direct me. Have it tomorrow. What do mean by tomorrow?
Requesting.
ಇವತ್ತು ಕೊಟ್ಟಿದ್ದೀನಿ, ಇವತ್ತು ಮಾಡಿ. ಇದು ಇದೇ ನೆನ್ನೆ ಮೊನ್ನೆ ಹಾಕಿದ ಕೇಸಲ್ಲ, ಮಾಡಿ ಇವತ್ತು.
Page
Serial number thirty-one, my lord.
ಅವ್ರಿಗೇನ್ ಹೇಳಿದ್ನೋ ಅದು ನಿಮ್ಗೂನು. Yes, call next case.
Two weeks time, my lord.
Page seven, serial number forty to forty-eight. Page eight, serial number forty-nine.
Serial number fourteen, my lord, serial number fourteen, my lord, arguing counsel is unwell, my lord.
ಹಾ,
Tender fracture ಆಗಿದೆ, ಕಾಲ್ ಫ್ರಾಕ್ಚರ್ ಆಗಿದೆ. Short
V ಸಿಲಿ ಆರ್ಗ್ಯುಮೆಂಟ್ ಮಾಡಕ್ ಹೇಳಿ, ವಿ ಸಿಲಿ ಆರ್ಗ್ಯುಮೆಂಟ್ ಮಾಡಕ್ ಹೇಳಿ, ತಗೋತೀನಿ.
Page
ಮನೇಲೇ ಕೂತ್ಕೊಂಡು ಅವ್ರ ಕೋಟು ಹಾಕೊಳ್ಳೋದು ಬೇಡ, ಅವ್ರಿಗೇನ್ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ವಿ ಸಿನಲ್ಲಿ ಆರ್ಗ್ಯುಮೆಂಟ್ ಮಾಡ್ಲಿ, ತಗೋತೀನಿ. ಮೂರು ವರ್ಷ ಆಗೋಗಿದೆ. ಅವ್ರಿಗೆ ಹೆಂಗೆ ಅಕಸ್ಮಾತ್ if he's not in a position to properly sit also no mind, ಅವ್ರು ಹೆಂಗಿದಾರೋ ಹಂಗೆ ಆರ್ಗ್ಯುಮೆಂಟ್ ಮಾಡ್ಲಿ. I don't even insist for the robes. T shirt ಹಾಕೊಂಡಿದ್ರೆ ಅಷ್ಟರಲ್ಲೇ ಮಾಡ್ಲಿ, ಏನಿದೆಯೋ ಅದರಲ್ಲೇ ಮಾಡ್ಲಿ, ಆರ್ಗ್ಯುಮೆಂಟ್ ಮಾಡಿ. When was the fracture?
two months back.
Six weeks is the total time for removal of the plaster. If it is two months earlier, he can easily walk. On the contrary ಏನ್ ಹೇಳ್ತಾರೆ ಗೊತ್ತಾ? ವಾಕ್ ಮಾಡದೇ ಇದ್ರೆ ಅವ್ರ ಕಾಲ್ ಕೆಟ್ಟೋಗುತ್ತೆ ಅಂತಾರೆ.
Fifty-one.
Fifty One ಹೇಳಿ.
Page eight.
So this is a matter of one thirty, Lordship, wherein I am the petitioner.
ಹೌದು sir,
The petitioners already forty percent deposited now.
ಅದು Argument ಮಾಡಿ ನೋಡೋಣ, ಮೂರು ವರ್ಷ ಆಗಿದೆ. Yes, no adjournment, no adjournment
ಇಲ್ಲ, ಇಲ್ಲ, he, no, he is, he is under dialysis, I mean, that's the reason.
I am for
ಅದು,
sir.
respondent in this case.
ಇಲ್ಲ, ಒಂದ್ ನಿಮಿಷ, there is a possibility, ಇಲ್ಲ, there is elements of the closing.
Dialysis ಕೊಡಿ, ಎಲಿಮೆಂಟ್ ಅವೆಲ್ಲ ಮೂರು ವರ್ಷದಿಂದ ಆಗಿದೆ, ಇನ್ ಸ್ವಲ್ಪ ದಿನಕ್ಕೆ ಅವ್ರು ಇರೋದಿಲ್ಲ, ಅವ್ರಿಗೇನು ಸಿಗೋದಿಲ್ಲ, ಕೊಡಿ ದುಡ್ಡು ಇವತ್ತು.
ಇಲ್ಲ, ಇಲ್ಲ, ಆಲ್ರೆಡಿ ಇಲ್ಲ, ಮೀ ಸ್ವಾಮಿ, ನಾನು, that means petitioner is dialysis ಅಂತ. ಪಿಟಿಷನರ್ ಡಯಾಲಿಸಿಸ್ ನಲ್ಲಿ ಇದ್ದಾರೆ, ಅದಕ್ಕೆ
ಹೌದು ವಕೀಲ್ರೆ, ನಾನು ಅದನ್ನೇ ಹೇಳ್ತಾ ಇರೋದು. ಪೆಟಿಷನರ್ ಅಂದ್ರೆ ಅವ್ರೇನೇನೆ ನಂಗೆ ಗೊತ್ತಾಗುತ್ತೆ, ತಾವಲ್ಲ ಅಂತ. ನೋಡೋಣ.
I am ready, Your Honor.
ಇಲ್ಲ, we are ready for compromise.
Pay the entire money today, otherwise argue the matter.
ಇವತ್ತಾದ್ರು.
Respondent is already seventy-seven years.
Mister, ಸುಮ್ಮನೆ ಇರಿ, ನಾನು ಕೊಡಲ್ಲ ಅಂದ್ಮೇಲೆ ಮಧ್ಯೆ ಯಾಕೆ ತೊಂದರೆ ಮಾಡ್ತೀರಿ ನೀವು?
Obliged, obliged.
ಇಲ್ಲ, pray for two weeks and I will, I will ascertain.
I will not grant a single day adjournment.
ಇಲ್ಲ, I was, I will ascertain, Lordship, and try to close the matter.
Yes, you do that in after the case is argued. Yes.
List two.